Pratidina Devara Vakya.
ಆದಿಕಾಂಡ 48ನೇ ಅಧ್ಯಾಯ 11ನೆಯ ವಾಕ್ಯ. ಆಗ ಇಸ್ರಾಯೇಲನು ಯೋಸೇಫನಿಗೆ, ನಿನ್ನ ಮುಖವನ್ನು ತಿರುಗಿ ನೋಡುವೆನೆಂದು ನಾನು ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲದೆ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಅಂದನು. ಈ ವಾಕ್ಯದಲ್ಲಿ ಯಾಕೋಬನು ಯೋಸೇಫನ ಮಕ್ಕಳನ್ನು ನೋಡಿದಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಸೇಫನು ಐಗುಪ್ತ ದೇಶದಲ್ಲಿ ದೊಡ್ಡ ಅಧಿಕಾರಿಯಾಗಿ ಉನ್ನತ ಸ್ಥಾನಕ್ಕೇರಿದ ಬಳಿಕ ಅವನ ಕುಟುಂಬವನ್ನೇ ಐಗುಪ್ತ ದೇಶಕ್ಕೆ ಕರೆತಂದನು. ಈ ರೀತಿಯಾಗಿ ಅವನ ತಂದೆಯಾದಂಥ ಯಾಕೋಬನು ಕೂಡ ಐಗುಪ್ತ ದೇಶಕ್ಕೆ ಬಂದಾಗ ಯೋಸೇಫನು ತನ್ನ ಇಬ್ಬರು ಮಕ್ಕಳನ್ನು ಕೂಡ ಯಾಕೋಬನ ಬಳಿಗೆ ಕರೆದುಕೊಂಡು ಹೋಗುವಾಗ ಅವನಾದರೂ ಯೋಸೇಫನ ವಿಷಯದಲ್ಲಿ ನಡೆದಂತಹ ಘಟನೆಗಳನ್ನು ತನ್ನ ಜೀವಿತವನ್ನು ಹಿಂತಿರುಗಿ ಯೋಚಿಸಿ, ನಾನು ನಿನ್ನ ಮುಖವನ್ನೇ ತಿರುಗಿ ನೋಡುವೆನೆಂದು ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲದೆ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಯೋಸೇಫನೇ ಸತ್ತು ಹೋದ ಎಂಬುದಾಗಿ ಅಂದುಕೊಂಡಿದ್ದಂಥ ದುಃಖಿಸಿದಂಥ ಕಾಲಗಳು ಇದ್ದವು. ಆದರೆ ದೇವರು ಆ ದುಃಖವನ್ನು ಮಾರ್ಪಡಿಸಿದ್ದು ಮಾತ್ರವಲ್ಲ, ಯೋಸೇಫನ ಸಂತತಿಯನ್ನು ಕಾಣುವಂತ ಶ್ರೇಷ್ಠವಾದಂಥ ಆಶೀರ್ವಾದಗಳನ್ನು ಕೂಡ ಅನುಗ್ರಹಿಸಿ ಯಾಕೋಬನ ಜೀವಿತವನ್ನು ವಿಶೇಷವಾಗಿ ಸಂತೋಷಪಡಿಸಿದರು. ಆದ್ದರಿಂದ ಯಾಕೋಬನು ಈಗ ದೇವರು ಅನುಗ್ರಹಿಸಿದಂಥ ಈ ಮೇಲುಗಳ ಕುರಿತಾಗಿ ಆತನ ಕೃಪೆಯ ವಿಷಯವಾಗಿ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನ ಸಲ್ಲಿಸುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನೀವು ನಿಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನು ಕಳೆದುಕೊಂಡು ಇನ್ನೆಂದಿಯೂ ಕೂಡ ಅದನ್ನು ನಾನು ಹೊಂದುವುದಕ್ಕೆ ಸಾಧ್ಯವೇ ಇಲ್ಲವೇನೋ ಎಂಬುದಾಗಿ ಅಂದುಕೊಳ್ಳುತ್ತಾ ಇರಬಹುದು. ಅದು ನಿಮ್ಮ ಆರೋಗ್ಯವಾಗಿರಲಿ, ನಿಮ್ಮ ಉನ್ನತ ಸ್ಥಾನಮಾನಗಳಾಗಿರಲಿ, ನಿಮಗಿದ್ದಂಥ ಆಸ್ತಿ ಐಶ್ವರ್ಯಗಳಾಗಿರಲಿ, ನಿಮ್ಮ ಭವಿಷ್ಯತ್ ಕಾಲವಾಗಿರಲಿ, ನಿಮ್ಮ ಮಕ್ಕಳ ಭವಿಷ್ಯತ್ ಕಾಲವಾಗಿರಲಿ, ನಿಮ್ಮ ಕುಟುಂಬವಾಗಿರಲಿ, ನಿಮ್ಮ ಕೆಲಸ, ನಿಮ್ಮ ವ್ಯವಹಾರ, ಯಾವುದೇ ವಿಷಯವಾಗಿದ್ದರೂ ನಾನದನ್ನು ಕಳೆದುಕೊಂಡು ಬಿಟ್ಟೆನಲ್ಲ, ಇನ್ನು ಹೊಂದುವುದಕ್ಕೆ ಸಾಧ್ಯವೇ ಇಲ್ಲವೇನೋ ಎಂಬುದಾಗಿ ಯೋಚಿಸುತ್ತಾ ದುಃಖದಲ್ಲಿ ನೀವು ಕಳೆಯುತ್ತಾ ಇರುವುದಾದರೆ ಯಾಕೋಬನ ಜೀವಿತದ ಮೂಲಕವಾಗಿ ದೇವರು ನಿಮಗೆ ಹೇಳುತ್ತಾ ಇದ್ದಾರೆ, ನಾನದನ್ನು ನಿನಗೆ ತಿರುಗಿ ಅನುಗ್ರಹಿಸುವುದು ಮಾತ್ರವಲ್ಲ, ಅದರಿಂದ ಹೆಚ್ಚಳವನ್ನು ಉಂಟು ಮಾಡಿ ಸಮೃದ್ಧಿಯನ್ನು ಕೂಡ ಉಂಟು ಮಾಡಿ ವಿಶೇಷ ರೀತಿಯ ಆಶೀರ್ವಾದಗಳನ್ನು ಅನುಭವಿಸುವಂತೆ, ನಿನ್ನ ದುಃಖವು ಹೋಗಿ ಎರಡರಷ್ಟು ಸಂತೋಷವು ಬರುವಂತೆ ಆಶೀರ್ವದಿಸಿ ಘನಪಡಿಸುತ್ತೇನೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಕಳೆದುಕೊಂಡಿರುವಂತಹ ವಿಷಯಗಳನ್ನು ನೋಡಿ ಯೋಚಿಸಿ ಕುಂದಿ ಹೋಗಬೇಡಿ, ಇನ್ನು ಅಸಾಧ್ಯ ಎಂಬುದಾಗಿ ಅಂದುಕೊಳ್ಳಬೇಡಿ. ನೀವು ಕಳಕೊಂಡ ಸಕಲ ಕಾರ್ಯಗಳನ್ನು, ಸಕಲ ಆಶೀರ್ವಾದಗಳನ್ನು, ಮೇಲುಗಳನ್ನು ಯೇಸು ಕ್ರಿಸ್ತನು ಪುನಃ ನಿಮ್ಮ ಜೀವಿತದಲ್ಲಿ ಬರಮಾಡಲಿದ್ದಾನೆ. ನೀವು ಪುನಃ ಸಂತೋಷ ಪಡಲಿದ್ದೀರಾ, ಪುನಃ ಆಶೀರ್ವಾದಗಳನ್ನು ಅನುಭವಿಸಲಿದ್ದೀರಾ. ಒಂದು ಸಂತೃಪ್ತಿಯುಳ್ಳಂತಹ ಜೀವಿತವನ್ನು ಕರ್ತನಲ್ಲಿ ಸಂತೋಷಿಸುತ್ತಾ ಆತನು ಮಾಡಿದಂಥ ಉಪಕಾರಗಳಿಗಾಗಿ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ಆತನಿಗೆ ಸಾಕ್ಷಿಯಾಗಿ ಜೀವಿಸುವಂತಹ ಜೀವಿತವನ್ನು ನಿಶ್ಚಯವಾಗಿ ಮುನ್ನಡೆಸುವಂತೆ ಕರ್ತನ ಮಹತ್ಕಾರ್ಯಗಳು ನಡೆಯಲಿದೆ. ಆದ್ದರಿಂದ ನಂಬಿಕೆಯುಳ್ಳವರಾಗಿರಿ, ಕರ್ತನನ್ನ ನಿರೀಕ್ಷಿಸಿ. ಆತನ ಯೋಚನೆಗಳು ನಿಮ್ಮ ಯೋಚನೆಗಳಿಗಿಂತ ಬಹಳ ದೊಡ್ಡದಾಗಿದೆ. ಭೂಮಿಯಿಂದ ಆಕಾಶವು ಎಷ್ಟು ಉನ್ನತವಾಗಿದೆಯೋ ಆತನ ಯೋಚನೆಗಳು ನಿಮ್ಮ ಯೋಚನೆಗಳಿಗಿಂತ, ನಿಮ್ಮ ಯೋಜನೆಗಳಿಗಿಂತ ಅಷ್ಟು ಉನ್ನತವಾಗಿವೆ. ಆತ ನಿಮ್ಮ ವಿಷಯವಾಗಿ ಮಾಡಿರುವಂತಹ ಆಲೋಚನೆಗಳು ಹಿತದ ಆಲೋಚನೆಗಳೇ ಆಗಿವೆ. ಆದ್ದರಿಂದ ಆತನ ಮೇಲೆ ಭರವಸೆಯನ್ನ ಇಟ್ಟು, ಕರ್ತನೆ, ನನ್ನ ಜೀವಿತವನ್ನ ನೀನೇ ಮುನ್ನಡೆಸು, ನಿನ್ನ ಇಷ್ಟಾನುಸಾರವಾಗಿ ಎಲ್ಲವನ್ನ ನೆರವೇರಿಸೆಂಬುದಾಗಿ ಸಮರ್ಪಿಸಿ, ಖಂಡಿತವಾಗಿ ಯಾಕೋಬನ ದುಃಖವನ್ನ ನೀಗಿಸಿ ಅವನನ್ನು ಅತ್ಯಧಿಕವಾದಂತಹ ಸಂತೋಷದಿಂದ ತುಂಬಿಸಿದಂತಹ ದೇವರು ನಿಮ್ಮ ಜೀವಿತಗಳನ್ನು ಕೂಡ ತನ್ನ ಅತ್ಯಧಿಕವಾದಂತಹ ಸಂತೋಷದಿಂದ ತುಂಬಿಸಲಿದ್ದಾರೆ. ಆತನ ಮಹಿಮೆಯನ್ನು, ಆತನ ಕೃಪೆಯನ್ನು ಜೀವಿತದಲ್ಲಿ ಅನುಭವಿಸಲಿದ್ದೀರಾ. ಆ ರೀತಿಯಾಗಿ ನಿಮ್ಮನ್ನ ಆಶೀರ್ವದಿಸಿ ಮಾನಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನ್ ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಯಾಕೋಬನು ಯೋಸೇಫನನ್ನು ನೋಡಿ, ನಿನ್ನ ಮುಖವನ್ನು ತಿರುಗಿ ನೋಡುವೆನೆಂದು ನಾನು ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಎಂಬುದಾಗಿ ಹೇಳಿ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸಿದ ಹಾಗೆ ದಿವಸದಲ್ಲಿ ಕರ್ತನೆ, ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಅವರು ಯಾವುದನ್ನು ಇನ್ನೆಂದಿಗೂ ನಾನು ನೋಡುವುದಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಕಳೆದುಕೊಂಡೆನೆಂಬುದಾಗಿ ದುಃಖದಲ್ಲಿದ್ದಾರೋ ವೇದನೆಯಲ್ಲಿದ್ದಾರೋ ಅದನ್ನು ನೀನು ಪುನಃ ಕಾಣುವಂತೆ, ಆಶೀರ್ವಾದಗಳನ್ನು ಪುನಃ ಅನುಭವಿಸುವಂತೆ, ಉನ್ನತವಾದಂಥ ಭವಿಷ್ಯತ್ ಕಾಲವನ್ನು ಪುನಃ ಪಡೆದುಕೊಳ್ಳುವಂತೆ, ಕಳೆದುಕೊಂಡ ಆರೋಗ್ಯವನ್ನು, ಕಳೆದುಕೊಂಡಂಥ ಮೇಲುಗಳನ್ನು, ಘನತೆಯನ್ನಪ್ಪ, ಕೆಲಸವನ್ನು ತಿರುಗಿ ನೀನು ಅನುಗ್ರಹಿಸಿಕೊಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಒಳ್ಳೆ ಭವಿಷ್ಯತ್ ಕಾಲವನ್ನು ನೀನು ನಿರ್ಮಿಸಿಕೊಡು ಕರ್ತನೆ, ರೂಪಿಸಿಕೊಡು ರಾಜ. ನಿಸ್ಸಹಾಯಕತೆಯಲ್ಲಿ ಯಾರ ಒಂದು ಆದರಣೆಯೂ ಕೂಡ ಇಲ್ಲದೆ ಕಣ್ಣೀರಿನಲ್ಲಿ ಇರುವಂತ ನಿನ್ನ ಮಕ್ಕಳನ್ನ ಅಪ್ಪ ನೀನ್ ಸಂಧಿಸು ಕರ್ತನೆ, ಅವರಿಗೆ ಬಿಡುಗಡೆಯನ್ನುಂಟು ಮಾಡು. ಯೇಸುವಿನ ನಾಮದಲ್ಲಿ ದಿವಸ ಮೊದಲುಗೊಂಡೆ ಈ ವಾಕ್ಯಾನುಸಾರವಾಗಿ ಜೀವಿತಗಳು ಆಶೀರ್ವದಿಸಲ್ಪಡಲಿ. ದುಃಖವು ಹೋಗಿ ಎರಡರಷ್ಟು ಸಂತೋಷವು ಜೀವಿತದಲ್ಲಿ ಉಂಟಾಗುವಂತ ಮಹಿಮೆಯು ತೋರ್ಪಡಲಿ. ಯೇಸುವಿನ ಬಲವು ಕಾರ್ಯವನ್ನ ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ, ನೀನು ಅರ್ಥಗೆ ಮಾಡುತ್ತೀಯ, ಅದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ಕರ್ತನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.